ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರಾಜ್ಯಘಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳುಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಹೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಏನು ಬರ್ತದೆ, ಇದು ಪೂರ್ವ ಪೂರ್ವ ನಿಯೋಜಿತ ಅಂತ ಅನಿಸ್ತದೆ. ಸದನದಲ್ಲಿ ಏನೇ ಚರ್ಚೆ ಆದ್ರು ಏನೇ ಗಲಾಟೆ ಆದ್ರೂ ಅದೇ ಸದನದ ಕಾನೂನು ರೀತಿ ಇದು ಇರ್ತದೆ. ಅಲ್ಲಿ ಅವರೇ ಕಾರ್ಯದರ್ಶಿಗಳು ಅಥವಾ ಅದು ಸಭಾಧ್ಯಕ್ಷರು ಕರೆದು ಅವ್ರು ಮಾತಾಡಿ ಅದನ್ನು ಬಗೆಹರಿಸುವಂತ ಇರ್ತದೆ. ಮಾತಾಡಿದ್ರ ಫಸ್ಟ್ ಆಫ್ ಆಲ್ ಮಾತಾಡಿಲ್ಲ, ಅದನ್ನ ಕಿರುಚಿದ್ದು ಜಗಜ್ಜಾಹಿರದ. ಮತ್ ನೀವು ಹೊರಗಿನ ಜನ ನೂರಾರು ಜನ ಬಂದು ಸುವರ್ಣಸೌಧಕ್ಕೆ ಹೋಗಿ ಬರುದು ಅಲ್ಲಿ ಕಾಲಿಲೆ ಒದಿದೆ ಅಲ್ಲಿ. ಮತ್ ಈ ರೀತಿ ಪ್ರವೃತ್ತಿ ಮಾಡಿದ್ರೆ ನೀವು ಜನಸಾಮಾನ್ಯರ ಜೀವನ ಮಾಡೋದು ಹೆಂಗೆ? ಸುವರ್ಣಸೌಧ ಅಂದ್ರೆ ಪವಿತ್ರ ಸ್ಥಳ, ವಿಧಾನಸಭಾ ಸುವರ್ಣಸೌಧ. ಅದೇ ಜಾಗಕ್ಕೆ ನೀವು ಕಾಲಿಲೆ ಬೈತೀರಿ, ನಿಮ್ ನಿಮ್ದು ಏನೋ ಪ್ರವೃತ್ತಿಯನ್ನು ತೋರಿಸ್ಕೊಟ್ರಿ ನೀವು. ಈ ರೀತಿ ಮಾಡೋದ್ರಿಂದ ಬರುವಂತ ದಿನಗಳಲ್ಲಿ ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರಾಗಿರ್ಬೋದು, ಜನಸಾಮಾನ್ಯ ಕಾರ್ಯಕರ್ತರಿರ್ಬೇಕು, ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗ್ತದ. ತದನಂತರ ಇಲ್ಲಿ ಲಾ ಅಂಡ್ ಆರ್ಡರ್ ನಮ್ಮ ಮುಳುಗೋಡ ಸತ್ತೋಗ್ಬಿಟ್ಟದ. ಲಾ ಅಂಡ್ ಆರ್ಡರ್ ಇಲ್ಲಿ ಸರ್ಕಾರದಾಗ. ಆಮ್ಯಾಗ ಎಷ್ಟೋ ಜನ ಅಧಿಕಾರಿಗಳು ಸಹಿತ ಅಮಾಯಕರನ್ನ ಕರ್ಕೊಂಡ್ಬಂದು ಕಿರಿಕಿರಿ ಮಾಡೋದಾಲಿ, ಅವ್ರನ್ನ ರಾಜಕಾರಣಿಗಳ ಒತ್ತಡದಿಂದ ಅವ್ರಿಗೆ ತೊಂದರೆ ಕೊಡೋದಾಲಿ ಮಾಡ್ತಾ ಇರೋದು ಮಾಹಿತಿ ಅದು. ನಿನ್ನೆನೇ ಒಂದು ದೊಡ್ಡ ಉದಾಹರಣೆ ಇದು. ಹೇಳಿದ್ರಲ್ಲ, ಸಿಟಿ ಒಂದು ಕರ್ಕೊಂಡು ಹೋಗೋ ಪದ್ಧತಿ, ಅವ್ರು ನಡೆಸ್ಕೊಳ್ಳುವಂಥ ರೀತಿ, ಮತ್ತು ಮೊನ್ನೆ ನಡೆದ ಲಾಠಿ ಚಾರ್ಜಲ್ಲಿ ಮೊನ್ನೆ ವಿಜಯಪುರ ನಗರ ಶಾಸಕರು ಬಸವಣ್ಣ ಪಾಟೀಲ್ ಯತ್ನಾಳ್ ಹೇಳಿದ್ರು, ಲಾಠಿ ಚಾರ್ಜ್ ಯಾರು ಮಾಡಬೇಕು, ಯಾವ ಸಂದರ್ಭದಾಗ ಮಾಡಬೇಕು, ಯಾರಿಗೆ ಮಾಡಬೇಕು. ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ಪೊಲೀಸ್ ಸ್ಟೇಷನ್ ಸುತ್ತೋರು ಸುತ್ತೋರೆಲ್ಲ ಬಾಯಿ ಬಾಯಿ ಎತ್ತಾರ ಅವ್ರು. ಮತ್ತು ಈ ಸುವರ್ಣ ಸರೋವರದವ್ರಿಗೆ ನಾವೇನು ಅನ್ಬೇಕು? ನೀವು ಹೇಳ್ಬೇಕು, ನೀವೆಲ್ಲ ಅಧಿಕಾರ ಇದ್ದೀರಿ, ನೀವು ಎಲ್ಲರನ್ನೂ ಒಂದೇ ರೀತಿಯಾಗಿ ತುಲನೆ ಮಾಡಿಸಿಂದ ನೀವು ನ್ಯಾಯ ಕೊಡಬೇಕು. ಆದ ಕಾರಣ ನಾವು ಈ ಉಗ್ರ ಹೋರಾಟ ಮಾಡ್ತೀವಿ. ಬರುವಂಥ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಸಹಿತ ಹೋರಾಟ ನಡೆದದ. ಈಗ ಬರುವಂಥ ಇನ್ನಷ್ಟು ಉಗ್ರ ಹೋರಾಟ ಮಾಡ್ತೀವಿ. ನಾವು ಒಂದೇ ಸಂದೇಶ ಏನು ಕೊಡ್ತೀವಿ ಅಂದ್ರೆ, ನೀವು ಕೆಟ್ಟವರಿದ್ದೀರ ಅಂತ ನೀವೇ ಪ್ರೂವ್ ಮಾಡ್ರಿ, ನಾವಲ್ಲ.
ದಾರಿ ತಪ್ಪಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳುಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ಸಿನ ನಾಯಕರು ಬಂಧುಗಳೇ, ಇವತ್ತು ದಿಲ್ಲಿ ಲೋಕಸಭೆಯಲ್ಲಿ ಸಂಪೂರ್ಣವಾಗಿ ಗುಂಡಾಗಳ ರೀತಿ ವರ್ತನೆ ಮಾಡಿ ನಮ್ಮ ಒರಿಸ್ಸಾದ ಒಬ್ಬ ಹಿರಿಯ ಲೋಕಸಭಾ ಸದಸ್ಯ ಸಾರಂಗಿ ಅವರ ತಲೆಯನ್ನು ಒಡೆದು ಇಡೀ ಲೋಕಸಭೆಯನ್ನ ರಣರಂಗವನ್ನಾಗಿ ಮಾಡತಕ್ಕಂಥದ್ದು. ವಿಧಾನಸಭೆಯಲ್ಲಿ ಬೆಳಗಾವಿ ಸುವರ್ಣಸೌಧದಲ್ಲಿಯೂ ಕೂಡ ಅನಗತ್ಯವಾಗಿ ನಮ್ಮ ಹಿರಿಯ ನಾಯಕರಾದ ಸಿ ಟಿ ರವಿ ಅವರ ಮೇಲೆ ಆರೋಪವನ್ನ ಮಾಡಿ ಇಡೀ ಇವತ್ತು ಬೆಳಗಾವಿನಲ್ಲಿ ಯಾವ ರೀತಿ ಒಂದು ಗುಂಡಾ ವರ್ತನೆಯನ್ನ ಮಾಡಿದ್ದಾರೆ ಅನ್ನತಕ್ಕಂಥದ್ದು ನೋಡ್ತಾ ಇದ್ದೀರಿ. ಆರು ಸಾವಿರ ನಾಲ್ಕು ಸಾವಿರ ಪೊಲೀಸರ ಸರ್ಪಗಾವಲು ಇದ್ರೂ ಕೂಡ ಒಬ್ಬ ಸಚಿ ಮಾಜಿ ಸಚಿವರು ಒಬ್ಬ ವಿಧಾನ ಪರಿಷತ್ ಸದಸ್ಯರ ಮೇಲೆ ಹಲ್ಲೆ ಮಾಡುವಂತ ಕೆಲಸನ ಇವತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಗುಂಡಾವರ್ತನೆಯನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಯಾವಾಗ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ಇವತ್ತು ದೇಶ ಅಮೃತ ಮಹೋತ್ಸವನ ಆಚರಣೆ ಮಾಡ್ತಾ ಇದೆ. ಅರವತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದಂತ ಕಾಂಗ್ರೆಸ್ ನಾಯಕರು ಇದಕ್ಕೆ ಉತ್ತರ ಕೊಡಬೇಕಾಗ್ತದ. ಇಡೀ ಜಗತ್ತಿನಲ್ಲಿ ಭಾರತ ಇವತ್ತು ಅತ್ಯುತ್ತಮವಾದಂತ ಸಾಧನೆಯನ್ನು ಮಾಡಿ ಅಭಿವೃದ್ಧಿ ಹೊಂದಿದಂತ ರಾಷ್ಟ್ರಗಳ ಪಟ್ಟಿಗೆ ಸೇರಿರ್ತಕ್ಕಂಥದ್ದು ಅದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಅಂತ ನಾನು ಬಹಳ ಹೆಮ್ಮೆ.
ಅಂಬೇಡ್ಕರ್ ಅವ್ರಿಗೆ ಇನ್ನೂವರೆಗೆ ಗೌರವ ಕೊಡುವಂಥದ್ದಾಗ್ಲಿ, ಅವರಿಗೆ ಸನ್ಮಾನ ಮಾ ಸನ್ಮಾನಿಸುವಂಥದ್ದಾಗ್ಲಿ ಏನೂ ಮಾಡಿರುವುದಿಲ್ಲ. ಅದೇ ನಮ್ಮ ಮೋದಿಯವರು ಬಂದ ಮೇಲೆ ಈ ಐದು ಪಂಚ ಅವ್ರು ಏನು ಎಲ್ಲಿ ಕಲ್ತರು, ಎಲ್ಲಿ ಓದಿದ್ರು, ಎಲ್ಲಿ ಸಂವಿಧಾನವನ್ನು ಬರೆದ್ರು, ಇವು ಐದು ಸ್ಥಳಗಳನ್ನು ಗುರುತಿಸಿ ಅಭಿವೃದ್ಧಿ ಪಡಿಸುವಂಥದ್ದು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಸರ್ಕಾರ. ಈ ಇಷ್ಟೆಲ್ಲ ಇದ್ರೂ ಕೂಡ ಬರೀ ಅಂಬೇಡ್ಕರ್ ಅವ್ರ ಫೋಟೋ ಹಿಡ್ಕೊಳ್ಳೋದು ನೀವು ಮಾಡುವ ಕುತಂತ್ರನೇ. ಬರೀ ಫೋಟೋ ಹಿಡ್ಕೋತೀರಿ, ವೋಟ್ ತಗೋತೀರಿ. ಅವ್ರಿಗೆ ಏನು ಮಾಡಿದ್ರಿ ಇಲ್ಲಿವರೆಗೆ? ಅನೇಕ ಬಾರಿ ಅಂಬೇಡ್ಕರ್ ಅವರನ್ನು ಅವಮಾನಿಸಿದ್ದೇ ಮಾಡಿದಿರಿ ನೀವು. ಅದಕ್ಕಾಗಿ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವವುಳ್ಳಂಥ ಅಮಿತ್ ಶಾಜಿ ಅವರು ಏನು ಮಾತಾಡಿದ್ರೆ ತಿರುಚಿ ನೀವು ದೇಶದ ಜನತೆಗೆ ತಪ್ಪು ದಾರಿಯನ್ನು ಹಿಡಿಸುವಂಥದ್ದು ಮಾಡ್ತಾ ಇದ್ದೀರಿ. ಇದು ನಾವು ಭಾರತೀಯ ಜನತಾ ಪಾರ್ಟಿಯವರು ಖಂಡಿಸ್ತೇವೆ. ಅದಾದಮೇಲೆ ಇಲ್ಲೇನು ನಿನ್ನೆ ನಡೆದಂಥ ಬೆಳಗಾವಿಯಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸಿ ಟಿ ರವಿಜಿಯವರು, ಅವ್ರು ಏನದಾರ ನಿಮ್ಗೆ ಗೊತ್ತದ, ತಮಗೆಲ್ಲರಿಗೂ ಗೊತ್ತಿರಲಿ. ಅವರು ಎಮ್ ಎಲ್ ಎ ಆದಂಥವ್ರು, ಮಿನಿಸ್ಟರ್ ಆದಂಥವ್ರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಂತಂಥವ್ರು, ಈಗ ವಿಧಾನ ಪರಿಷತ್ ಸದಸ್ಯರಿದ್ದಂಥವ್ರು, ಸುಸಂಸ್ಕೃತ ಭಾಷೆ ಉಪಯೋಗ ಮಾಡುವಂಥವ್ರು ಅವರು. ಅವ್ರ ಮೇಲೆ ಇಂಥ ಒಂದು ಏನು ವೇಷಿ ಅನ್ನುವಂಥ ಪದ ಬಳಸಿದ್ದೀರಿ ಅಂತೇಳಿ ಗೂಬೆ ಕೂಡಿಸ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಬೇಕು ಒಬ್ಬರಿಗಾದ್ರೂ.
ಸಂವಿಧಾನ ವಿರೋಧಿ ಸರ್ಕಾರಕ್ಕೆ.
ಕೊಡ್ಬೇಕಾಗಿತ್ತು. ಅದನ್ನ ಮರೆಮಾಚುವಂತ ಕೆಲಸ ಮಾಡಿದ್ರಿ. ಪ್ರತಿಯೊಂದು ಕೂಡ ಮರೆಮಾಚುವುದು, ಅಭಿವೃದ್ಧಿ ಬರ್ತದೆ ಅಂತ ತಿಳ್ಕೊಂಡು ಅದ್ರ ಮ್ಯಾಗ ಏನಾದ್ರೂ ಒಂದು ನೆಪ ಹಾಕಿ ಅದನ್ನ ದೂರ ತಳ್ಳುವುದು, ಇದನ್ನ ತಂದು ಮಾರಿಗಿಡುವಂತದ್ದೇ ಕಾಂಗ್ರೆಸ್ ಸರ್ಕಾರದ ಕೆಲಸ. ನೀವು ಇದನ್ನೇ ಮುಂದುವರಿಸುವಂತ ಕೆಲಸ ಮಾಡಿದ್ರೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರಾಜ್ಯಘಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳುಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಡೆಹಳ್ಳಿ ಕಾಂಗ್ರೆಸ್ ಸರ್ಕಾರಕ್ಕೆ.